ಗುರುವಾಯೂರಪ್ಪನೇ, ಓಂ ಸ್ವಾಮಿಯೇ. ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಅಯ್ಯಪ್ಪ ಶರಣಮ್ಮಪ್ಪ, ಅಯ್ಯಪ್ಪ ಶರಣಪ್ಪ, ಅಯ್ಯಪ್ಪ ದೇವಪ್ಪ, ಅಯ್ಯಪ್ಪ ಗುರುವೇ, ಗುರುವಾಯೂರಪ್ಪ.
ಅಯ್ಯಪ್ಪ ಸ್ವಾಮಿಗೆ ಹೋಗಬೇಕೆಂದರೆ ಒಬ್ಬ ಗುರುಸ್ವಾಮಿಯ ಜೊತೆಯಲ್ಲಿ ಹೋಗುವುದು ಕೂಡ ಅಯ್ಯಪ್ಪ ಸ್ವಾಮಿಯ ಒಂದು ಪದ್ಧತಿ. ಇಷ್ಟ ಬಂದಾಗೆ ಕೂಡ ಅಯ್ಯಪ್ಪ ಸ್ವಾಮಿಗೆ ಹೋಗುವಂತಿಲ್ಲ. ಹಾಗೆಯೇ ಅಯ್ಯಪ್ಪನಿಗೆ ಹೋಗುವಾಗ ಹಲವಾರು ಕೂಡ ಭಕ್ತಿ ನಿಯಮಗಳಿವೆ. ಈ ಯಾವುದಾದರೂ ಒಂದು ದೇವಸ್ಥಾನದಲ್ಲಿ, ಅಂದರೆ ಚಿಕ್ಕ ಅಯ್ಯಪ್ಪನ ದೇವಸ್ಥಾನದಲ್ಲಿ ಅಲ್ಲಿನ ಪುರೋಹಿತರಿಂದ ಕೂಡ ಅಯ್ಯಪ್ಪ ಸ್ವಾಮಿಯ ತುಪ್ಪದ ಕಾಯಿ ಹಾಗೂ ಅಕ್ಕಿಯನ್ನು ಕೂಡ ಹಾಕಿಸಿಕೊಂಡು ಅಯ್ಯಪ್ಪನ ನಾಮವನ್ನು ಕೂಡ ಜಪಿಸುತ್ತಾ ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂದು ಕೂಗಿ ಒಂದು ತೆಂಗಿನಕಾಯಿ ಒಡೆಯುವುದರ ಮೂಲಕ ಅಯ್ಯಪ್ಪ ಸ್ವಾಮಿಗೆ ತೆರಳುತ್ತಾರೆ. ಇದು ಒಂದು ಪದ್ಧತಿ ಆಗಿದೆ. ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಗೆ ನೀವು ಹೋಗುವಾಗ ಕಾರಿನಲ್ಲಿ ಅಥವಾ ಯಾವುದೇ ಒಂದು ಗಾಡಿ, ಟಿ ಟಿ ಗಾಡಿಯನ್ನು ಮಾಡಿಕೊಂಡು ಹೋದರೆ ಆ ಗಾಡಿಯನ್ನು ಕೂಡ ಸ್ವಚ್ಛಗೊಳಿಸಿ ಹಾಗೂ ಅಯ್ಯಪ್ಪ ಸ್ವಾಮಿಯ ಒಂದು ಫೋಟೋವನ್ನು ಕೂಡ ಗಾಡಿಗೆ ಕೂಡ ಇಟ್ಟು ಅಲ್ಲಿ ಪೂಜೆಯನ್ನು ಮಾಡಿಕೊಂಡು ಗಾಡಿಗೂ ಕೂಡ ನಮಸ್ಕಾರವನ್ನು ಮಾಡಿಕೊಂಡು ಹೊರಡುವುದು ಕೂಡ ಬಹಳ ಒಳ್ಳೆಯದು. ಹಾಗೂ ನೀವು ಹೊರಡುವ ವಾಹನವನ್ನು ಮೂರು ಸುತ್ತು ಕೂಡ ಸುತ್ತು ಬಂದರೆ ಕೂಡ ಅಯ್ಯಪ್ಪ ನಮ್ಮ ಜೊತೆಯಲ್ಲಿ ಇದ್ದಾನೆ, ಯಾವುದೇ ರೀತಿಯ ತೊಂದರೆ ಆಗದಂತೆ ನಮ್ಮನ್ನು ಕಾಪಾಡುತ್ತಾನೆ ಎಂಬುದು ಒಂದು ನಂಬಿಕೆ. ಹಾಗೂ ಗಾಡಿಗೆ ಕೂಡ ಹತ್ತುವ ಮುನ್ನ ಅಯ್ಯಪ್ಪನನ್ನು ಸ್ಮರಿಸಿ ಅಯ್ಯಪ್ಪನ ಜೈಕಾರವನ್ನು ಕೂಗುತ್ತಾ ಕೂಡ ಅಯ್ಯಪ್ಪನನ್ನು ಮನದಲ್ಲಿ ಇಟ್ಟುಕೊಂಡು ಹೊರಡುವುದು ಬಹಳ ಒಳ್ಳೆಯದು. ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಜಪಿಸೋಣ.
ಓಂ ಅಯ್ಯಪ್ಪ ಈಶ್ವರೇ ಈಶ್ವರೇ.
ದೇವಿಯೇ ದೇವಿಯೇ
ದೇವಿಯೇ ಗುರುಸ್ವಾಮಿ ರೂಪದಲ್ಲಿ
ಅಯ್ಯಪ್ಪ
ಕನ್ಯಾಸ್ವಾಮಿ ರೂಪದಲ್ಲಿ
ನೋಡಿ ಬಾ ಅಯ್ಯಪ್ಪ
ತಂದೆ ರೂಪದಲ್ಲಿ
ನೋಡಿ ಬಾ ಅಯ್ಯಪ್ಪ
ತಾಯಿ ರೂಪದಲ್ಲಿ
ನೋಡಿ ಬಾ ಅಯ್ಯಪ್ಪ
ಮಣಿಕಂಠ ರೂಪದಲ್ಲಿ
ಓಡಿ ಬಾ ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣು ಅಯ್ಯಪ್ಪ ಶರಣು ದೇವಂ ಶರಣು ದೇವಿ ಶರಣು ಶರಣು.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ದೇವಿ ಶರಣಂ ದೇವ ಶರಣಂ.
ಅಲ್ಲಿ ನೋಡು ಅಯ್ಯಪ್ಪ,
ನೋಡು ಅಯ್ಯಪ್ಪ, ಅಲ್ಲಿ ನೋಡು ಅಯ್ಯಪ್ಪ.
ಇಲ್ಲಿ ನೋಡು ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುವೇ ಗುರುವಾಯೂರಪ್ಪ ಓಂ ಓಂ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ. ಓಂ ಗುರುನಾಥ ಅಯ್ಯಪ್ಪ, ಓಂ ಗುರುನಾಥ.